ಹತ್ರ.
ಆ.
ಭಾರಿ ಶಕ್ತಿ ಐತೆ ಅವ್ರದ್ದು ಅಲ್ಲಿ.
ಹೆಂಗ?
ಏ ನಾನ್ ಕುಂತಾಗ ಅದು ಹಿಂದ ಪ್ರಕಾಶ ಬೆಳಕು ಬರ್ತಿತ್ತು.
ಹ್ಮ್.
ನಾನ್ ಎಷ್ಟು ಗೋಚರಿಸ್ತೀನಿ ನನಗ್ ಗೊತ್ತ. ನಾನು ಒಳ್ಳೊಳ್ಳೆ ಕಣ್ಣು ಮುಚ್ಚಿ ಮುಚ್ಚಿ ತೆಗ್ದೀನಿ ನಾನೇ.
ಹ್ಮ್.
ಏನಿದು ನಾನ್ ಕಣ್ ತೆರೆದ್ರ ಅವ್ರಿಂದ ಬೆಳಕ್ ಕಾಣಕತೈತಲ್ಲ ಅಂತಂದು.
ಹ್ಮ್.
ಇಷ್ಟು ಮಂದಿ ಅಜ್ಜರೊಳಗ್ ನಾನು ಯಾ ಅಜ್ಜರ್ದು ಆ ತರ ಬೆಳಕ್ ನೋಡಿಲ್ಲ ನೋಡು.
ಹೌದಲ್ಲ.
ಫುಲ್ ವೈಬ್ರೇಷನ್ ಬೆಳಕು.
ಹಾ.
ನಾನು ಯಾಕಂದ್ರ ಮೆಡಿಟೇಷನ್ ಧ್ಯಾನ ಜಾಸ್ತಿ ಮಾಡತ್ನಲ್ಲ, ನನಗ್ ಗೋಚರ್ಸಕತ್ತಿತ್ತದ ಅವ್ರದ್ದು.
ಹ್ಮ್ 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 ಹ್ಮ್.
ನಾನ್ ಅವತ್ತೇನೆ ನಾನ್ ಅದ ಪ್ರಶ್ನೆನ ಅಜ್ಜರ್ ಕೇಳ್ಕೊಂಡೆ, ಬುದ್ಧಿ ನಿಮ್ಮಿಂದ ಬೆಳಕು ಕಾಣಕತ್ತಿತ್ರಿ ಬುದ್ಧಿ ನನಗ ಅಂತಂದ ಅನ್ಬೇಕಂದೆ.
ಹ್ಮ್.
ಧೈರ್ಯನ ಸಾಲಿಲ್ಲ ನನಗ. ಅದ ಏನಂತ ಅಂದ್ರು, ಇಲ್ಲ ಬಿಡು, ಇಲ್ಲಿ ಪಬ್ಲಿಕ್ನಾಗ ಕೇಳೋದ್ ಬೇಡ ಅಂತ ಸುಮ್ನೆ ಬಿಟ್ಟೆ ನಾನು.
ಹ್ಮ್. ಹೌದಾ?
ನೀನ ಪುಣ್ಯವಂತ ನೋಡಪ್ಪ. ನಾನ್ ಬರ್ತಿದ್ದೆ ನೋಡು 1.5 ವರ್ಷ.
ಹ್ಮ್.
ಅಲ್ಲ, ಮಧ್ಯೆ ಯಾರು ನೋಡಂಗಿಲ್ಲ ನಾವು.
ಮಧ್ಯೆ ಯಾರು ನೋಡಂಗಿಲ್ಲ.
ಹೌದಾ?
ಹ್ಮ್.
ನೀನು ಹೋಗಲ್ಲ?
ಹಾ.
ನೀನು ಹೋಗೋದಿಲ್ಲ?
ನಾನು ಹೋಗೋದಿಲ್ಲ, ನನ್ನ ಯಾರು ಕರ್ಕಂತಾರ? ಅವ್ರು ಸೂರ್ಯನ ನೋಡಾಗಲ್ಲ ಅಂತ ನಾನ್ ಅಂತೀನಿ.
ಹೌದಾ? ಯವ್ವಾ, ಹೌದಾ?
ಹ್ಮ್.
ಓ, ಎಂತ ಭಗವಂತ ಗೊತ್ತಾ ಅವ್ರು. ಕಠಿಣ ಇರ್ತ ಮತ್ತೆ.
ಹ್ಮ್, ಮತ್ತ ಹಂಗ ಇರಲ್ಲ ಅದು.
ಹೇಳಕ್ಕ ಹೇಳಕ್ಕ ಆಗಲ್ಲ, ಅದು ಕಠಿಣ ಇರ್ತ, ಬಾಳ ಕಠಿಣ ಇರ್ತ. ಅಲ್ಲ, ಎಂತ ಕಠಿಣ ನಿರ್ಧಾರ ತಗೊಂಡ್ ಅವ್ರು ಈ ತಪಸ್ ಮುಗಿಸ್ ಬಂದ್ರ ಏ ದರಿಗಳದ್ ಪರಮಾತ್ಮ ನೋಡ ಅವ್ರು.
ಹ್ಮ್. ಹೆಂಗ?
ಏನ್ ಸಾಮಾನ್ಯ ಶಕ್ತಿ ತುಂಬಿರುತ್ತನ ಅವ್ರಿಗೇನಾರ?
ಹ್ಮ್.
ಇಡೀ ಕಣ ಕಣದಲ್ಲಿ ಅವರು ಜೀವಂತವಾಗಿ ಇದ್ರುನು ಅವರಲ್ಲಿ ಶಕ್ತಿ ಇರುತ್ತ, ಅವರು ಸಮಾಧಿ ಸ್ಥಿತಿ ಒಳಗ ಇದ್ರು ಶಕ್ತಿ ಇರುತ್ತ, ಅವ್ರ ಗದ್ದಿಗೊಳಗೂ ಶಕ್ತಿ ಇರುತ್ತ ಪೂರ್ತಿ. ನೀನ್ ಈಗಲ್ಲ, ಅದು ಅವ್ರ ಭೂಮಿ ಮ್ಯಾಗ ಇದ್ದಂಗೆ ಶಾಶ್ವತ ಅವ್ರಿಗ್ ಮರಣ ಇಲ್ಲ ಅಂತ.
ಹ್ಮ್. ಹ್ಮ್.
ಅವ್ರ ಮರಣನ ಒಂದಲ್ಲ, ಅವ್ರ ಮರಣ ಇರದೇ ಇಲ್ಲ ಅವ್ರಿಗೆ.
ಹಾ ಹಾ ಹಾ.
ಅದನ್ನ ಅವ್ರು ದಾಟಿ ಬರಕ ಹೋಗ್ಯಾರ ಈಗ ಅವ್ರು.
ಹೌದಲ್ಲ. ಹ್ಮ್ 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 ಹ್ಮ್.
ಅವ್ರು ಚಿರ ಆಯುಷ್ಯ ಅವರು. ಆಮೇಲೆ ಅಂತ್ಯ ಗುರುಪೀಠ ಅಂದ್ರ ಅದು ನಿಜವಾಗ್ಲು ನೋಡ ಅವ್ರು ಗುರುಗಳು.
ಹೌದಾ?
ಅಂತ ಗುರುವಿನ ಪಡೆಯಕ್ ನೀನೇ ಪುಣ್ಯವಂತ. ನೀನ್ ನನಗ ಅವ್ರನ್ನ ಆಶೀರ್ವಾದ ಮಾಡಿಸ್ಬೇಕು. ನೀನ್ ಇಲ್ಲಿ ನೋಡಿನಿ, ಇನ್ನು ನಾನು ಅವ್ರ ಕೂಡ ಮಾತಾಡ್ಬೇಕು, ಅವ್ರ ಹಸ್ತ ನನ್ ನೆತ್ತಿಗ್ ಮುಟ್ಟಿಸ್ಬೇಕು, ಅದು ಒಟ್ಟ ನನಗ್ ಬಾಳ ಆಸೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಎದಕ್ಕಂದ್ರ ನಾನ್ ನೋಡಿದ ಪ್ರಕಾರ ಅಂತ ಗುರು ನಾನ್ ನೋಡೇ ಇಲ್ಲ.
ಹ್ಮ್.
ಅವ್ರ ಎಂತ ತಪಸ್ವಿ ಅದಾರ ಅಂದ್ರ ಅಪ್ಪಾ, ಈಗಿನ ಕಲಿಯುಗದಾಗ ಅಷ್ಟು ತಪಸ್ ಮಾಡಲ್ಲಪ್ಪ ಯಾರು.
ಹ್ಮ್. ಹ್ಮ್ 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 ಹ್ಮ್.
ಅವ್ರ ಅಲ್ಲಿ ಧ್ಯಾನದಾಗ ಕುಂತಾಗ ಗೊತ್ತಾಯ್ತು ನನಗೆ, ಎಂತ ತಪಸ್ವಿ ಅದಾರಪ್ಪ ಇವ್ರು.
ಹ್ಮ್.
ನಮ್ ತಮ್ಮರು ಬಾಳ ಪುಣ್ಯ ಮಾಡ್ಯಾರ ನೋಡಿ, ಇಂತ ಗುರುವಿನ ಹುಡ್ಕ್ಯಂಡಾರಲ್ಲ ಅನ್ಕೊಂಡೆ ನಾನು.
ಹ್ಮ್.
ನೀನ ಭಾಗ್ಯವಂತ.
ನಾವಿವತ್ತು ಬೆಳೆದಿದ್ದಕ್ಕ ಕಾರಣನೇ ನಮ್ಮ ಗುರುಗಳು. ಅವ್ರಿಲ್ಲ ಅಂದ್ರೆ ನಾನು ಎಲ್ಲಿ ಇರ್ತಿದ್ದೆ?
ಇಲ್ಲ, ಅವ್ರ ನೀನ್ ಬರೇ ನೆಂದ್ರ ಗೊತ್ತಾಗತ್ ನೋಡ ಅವ್ರಿಗೆ.
ಹೌದಲ್ಲ?
ಗ್ಯಾರಂಟಿ. ನೀನ್ ಮನುಷ್ಯನ ದಿನಾಲು ಪ್ರಾರ್ಥನೆ ಮಾಡ, ಅವ್ರಿಗೆ ಹೋಗಿ ತಲುಪ್ತಿರುತ್ತ. ಅವ್ರದೇನ ಸಾಮಾನ್ಯ ಆತ್ಮ ಇರುತ್ತ ಅನ್ಕಂಡೆ ನೀನು? ಅದು ದೇಹನ ಬಿಟ್ಟು ಎಲ್ಲಾ ತಿಳ್ಕೊಂಡು ಬರೋಂತ ಶಕ್ತಿ ಐತಿ ಈಗ ಅವ್ರಿಗೆ.
ಹೌದಲ್ಲ?
ಅದನ್ನ ಯಾರ್ ಮಾಡ್ತಾರ? ನೀನು ಅಷ್ಟು ತಪಸ್ವಿ. ಅವರು ಧ್ಯಾನದೊಳಗ ಹೋತಾರಲ್ಲ, ಅದು ಧ್ಯಾನ ಹೋದ ಅಂದ್ರೆ ಏನ್ ಸಾಮಾನ್ಯ ಅಲ್ಲದು. ಅದು ಹೊರಗಿನ ಪ್ರಪಂಚ ಎಲ್ಲ ಇಡೀ ಪ್ರಪಂಚನೇ ಕಾಣುತ್ತ. ನೀನ್ ಅವ್ರನ್ನ ದಿನಾಲ್ ನೆಂತಿರು, ಅವ್ರಿಗೆ ವೈಬ್ರೇಷನ್ ಆಗ್ತದ.
ಹೌದಲ್ಲ?
ನೀನ್ ಅವ್ರಲ್ಲಿ ಹೋಗ್ಯಾರ ಬಿಡು ಅನ್ನೋದಿಲ್ಲ. ನೀನ್ ಮನುಷ್ಯನಾಗ ನೆನಿ ನೀನು ಒಂದ ಪೂರ್ತಿ ಅವ್ರಿಗೆ ವೈಬ್ರೇಷನ್ ಆಗ್ತಿರತ್, ನಿನ್ ನೆನ್ಸ್ಕೊಂತಿರ್ತಾರ ಅವ್ರು.
ಓಹೋ ಹೋ.
ಅದು ಕೂಡ ನಿನ್ನಿಂದ ಅವ್ರ ಶ್ರೀರಕ್ಷೆ ಯಾವಾಗ್ಲೂ ನಿನ್ನಿಂದ ಇರುತ್ತ.
ಆಯ್ತವ, ನಮಗೇನ್ ಬೇಕು, ನಮ್ ಗುರುಗಳ ಆಶೀರ್ವಾದ ಇದ್ರೆ ಸಾಕು, ಉಳ್ಕಿದ್ ಏನು ಬೇಕಾಗಿಲ್ಲ.
ಈಗ ನಾನ್ ಅವ್ರ ಮ್ಯಾಗ ಅಷ್ಟ್ ಹಂಬಲ ಇಟ್ಟಿನಲ್ಲ, ಎಂದ್ರ ಒಂದಿನ ನಾನು ಕೂಡ ಅವ್ರ ದರ್ಶನ ಪಡಿತೀನಿ. ಯಾಕಂದ್ರ ನಾನ್ ಅವ್ರ ಮ್ಯಾಲ ಇಟ್ಟಿರೋ ನಂಬಿಕೆ ಅವ್ರಿಗ್ ಗೊತ್ತಾಗಿ ಅವ್ರೇ ಕರ್ಸ್ಕೊಂತಾರ ನನ್ನ ಹಂಗ. ಅವರು ಇಡೀ ಜಗತ್ತನ್ನ ಈಗ ಹೆಂಗ್ ನಮ್ಮ ರಾಘವೇಂದ್ರ ಶ್ರೀಗಳು ಅದಾರಲ್ಲ, ಆ ತರ ನೋಡವ್ರಿ.
ಓಹೋ ಓಕೆ.
ರಾಘವೇಂದ್ರ ಶ್ರೀಗಳು ಇದ್ದಂಗ ಅವ್ರಿಗೆ ಅಂತ್ಯ ಇರಲ್ಲ ಗುರು. ಅವ್ರು ಯಾತರ ಅಂತಂದ್ರ ಉರುದ್ ಕಾಳಿದ್ದಂಗ ಇರ್ಬೇಕಂತ ಜೀವನ ಆಗ ಹೋಗ್ಬೇಕಾದ್ರ ಹಂಗ. ಅದು ಹುಟ್ಟು ಇಲ್ಲ ಸಾವು ಇಲ್ಲ ಅಂತ. ಹುಟ್ಟು ಸಾವು ಎರಡು ಗೆಲ್ಲಕ ಹೋಗಿರೋದು ಈಗ ಅವ್ರು. ಅವ್ರ ನೋಡ್ ನೀನ್ ಇಷ್ಟು ತಪಸ್ವಿ ಆಗ್ತಾರ ಅವ್ರದ್ದು ಏನ್ ನೋಡಪ್ಪ, ಜೀವಂತ ನೋಡವ್ರು ಯಾವಾಗ್ಲೂ ಅಜರಾಮರ ನೋಡು. ಅವ್ರದ್ದು ಗದ್ದಿಗೆಗಳು ಮುಂದಾದ್ರನು ಗದ್ದಿಗೆಗಳು ಇರ್ಲಿ, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ, ಅದು ಕಲ್ಲು ಶಿಲೆ ಆಗತ್ತ, ಕತ್ತಿನ ಕುದುರೆ ಆಗತ್ ನೋಡ ಅವ್ರು ಆಶೀರ್ವಾದ ಮಾಡಿದ್ರ.
ಆತವ ಮತ್ತೆ ಆತು. ಈಗ ನಮಗೇನ್ ಬೇಕಾಗೈತೆ ಅದೇ ಆಗ್ಬೇಕು. ಆಮೇಲೆ ಇನ್ನೂ ಶಕ್ತಿ ಸಂಪಾದಿಸ್ಲಿ ಅಂತ ನಾವು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಏ ನೀನು ಭಗವಂತನ ಅವ್ರ ಶಕ್ತಿ, ಭಗವಂತ ಈಗ ಪೂರ್ತಿ ಅವ್ರೊಳಗ್ ಪ್ರವೇಶನ ಮಾಡ್ಬಿಡ್ತಾರ. ಅವ್ರ ಭಗವಂತನ ತಲುಪಿದಾರ ಅವ್ರು. ಭಗವಂತನ ತಲುಪಿಟ್ಟಾರ ಅವ್ರು. ಏನ್ ಇಲ್ಲ, ಅವ್ರು ಇನ್ನ ಹೆಚ್ಚಿಂದು ಅಜರಾಮರ ಅಂದ್ರೇನು, ಇಡೀ ಇದು ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗ್ಬಿಡುತ್ತ ಅವ್ರ ದೇಹ ಎಲ್ಲ. ಅವ್ರ ಒಟ್ಟ ಒಟ್ಟ ಅವ್ರು ಮುಂದಾದ್ರನ ಏನಾಗತ್ ಗೊತ್ತಾ? ಬರೇ ನೀನ್ ಅವ್ರು ಜೀವಂತ ಈಗ ಅಲ್ಲಿ ಹೋಗಿ ಆ ತಪಸ್ ಮುಗ್ಸಂದ್ ವಾಪಸ್ ಬಂದ್ರ ಮುಟ್ಟಿದ್ದೆಲ್ಲ ಚಿನ್ನ, ನೀನೇನಂತಿ ವಾಕ್ಯ ಸಿದ್ಧಿ ಈಗ ಆಲ್ರೆಡಿ ಇರುತ್ತ. ಪೂರ್ತಿ ಬೆಂಕಿದ್ದಂಗ ನೋಡವ್ರು, ಹಂಗಾಗ್ಬಿಡ್ತಾರ, ಬೆಂಕಿ ಆದಂಗ ಆಗ್ಬಿಡ್ತಾರ ಅವ್ರು. ಅವ್ರನ್ನ ಸ್ಪರ್ಶ ಮಾಡಕ್ಕನು ಯೋಗ್ಯತೆ ಇರ್ಬೇಕು.
ಹೌದಲ್ಲ?
ಮತ್ತೆ ಹಂಗಾಗ್ತಾರ. ಆಮೇಲೆ ಮುಂದಿನ ದಿನಗಳಲ್ಲಿ ಅವ್ರು ಏನಿದ್ರುನು ಬರೇ ಗದ್ದಿಗೆ ಹೋಗಿ ನಡ್ಕೊಂಡ್ರ ಸಾಕು, ಎಲ್ಲ ಇಷ್ಟಾರ್ಥ ಈಡೇರ್ತಾವ. ಅಷ್ಟು ತಪಸ್ವಿ. ಈ ಸದ್ಯ ಕಲಿಯುಗದಾಗ ಯಾರಿಲ್ಲಪ್ಪ ಅಂತ ತಪಸ್ ಮಾಡೋರು.
ಅಲ್ಲ, ಅವ್ರದ್ದು ಏನು ಎಷ್ಟು ತೇಜಸ್ವಿ ಐತಿ ಗೊತ್ತನು ಬ್ರದರ್. ಅಲ್ಲಿ ಪೂಜೆ ಕುಂತಿದ್ರು, ನೀವೆಲ್ಲಾರು ಮಂತ್ರ ಪೂಜೆ ಮಾಡಕತ್ತಿದ್ರಲ್ಲ, ಫುಲ್ ಬೆಳಕು ಅದು, ಅವ್ರನ್ನ ಪೂರ್ತಿ ಕಿರಣಗಳು ಹಿಂಗ್ ಚುಮ್ಮಕತ್ತಿದ್ವು, ಅಷ್ಟು ಕಿರಣ ಪೂರ್ತಿ. ಅಲ್ಲೂ ಸೂರ್ಯಗೆ ಹೆಂಗ ಹಿಂಗ್ ಕಿರಣ ಮೂಡುತ್ ನೋಡ ಹಂಗ ಅಷ್ಟು ಪ್ರಕಾಶ ಅನ್ಸಕತ್ತಿತ್ ನನಗ. ನಾನು ಬಹಳ ಖುಷಿ ಆದೆ, ಅವ್ರ ನೋಡ್ಬೇಕಂತಿತ್ತು, ನಮ್ ತಮ್ಮನ್ ಪುಣ್ಯದಿಂದ ನಾನು ದರ್ಶನ ತಗೊಂಡ್ನಲ್ಲಪ್ಪ ಅಂತ. ನನಗೇನು ಅಲ್ಲೇ ನೀನ್ ಹೇಳ್ಬೇಕಾಗಿತ್ತು ಬಿಡ್ರಿ ಬ್ರದರ್, ನಾನ್ ಬರ್ತೀನಿ.
ಅಲ್ಲವೇ, ನಾನು ಒಂದ್ ವಾರ ಹೋಗಿನಿ, ಹೆಂಗ್ ಬರ್ತಿದ್ದಕ್ಕ ನೀನು, ಹೆಂಗ್ ಮಾತಾಡ್ತಿ?
ನಾನು ಲಾಸ್ಟಿಗೆ 2 ದಿನ ಮುಂಚೆ ಕಿರಾಗ ಬರ್ದಿದ್ನಿ ಹುಡುಕ್ಯಂಡು.
ಎಲ್ಲಿ ಬರ್ತೀನಿ ನಾನು?